ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ sirigannada kasturi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ SSLC ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಸಮಾಸಕ್ಕೆ ಸಂಬಂಧಿಸಿದ ಬಹು ಆಯ್ಕೆ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಗಮನಿಸಿ, ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಇದು. ಈ ಬೆಕ್ಕು, ಕಂಗೆಡು, ಹಿಂದಲೆ, ಇಮ್ಮಾವು. ಸರಿಯಾದ ಉತ್ತರ ಕಂಗೆಡು. ಉಳಿದವು ಯಾವುದಕ್ಕೆ ಉತ್ತರ ಆಗುತ್ತೆ ಅನ್ನೋದನ್ನು ಆಲೋಚಿಸಿ, ನಿಮಗೆ ಅಭ್ಯಾಸಕ್ಕೆ ಅನುಕೂಲ ಆಗತ್ತೆ. ಈ ಬೆಕ್ಕು ಗಮಕ samasa, ಹಿಂದಲೆ ಅಂಶಿ samasa, ಇಮ್ಮಾವು ಕರ್ಮಧಾರೆಯ samasa. ಹಾಗೆಯೇ ಅಂಶಿ ಸಮಾಸಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ. ಇಮ್ಮಾವು ಈಗಾಗಲೇ ಗೊತ್ತಾಗಿದೆ ಉತ್ತರ, ಕರ್ಮಧಾರೆಯ. ಮುಕ್ಕಣ್ಣು ದ್ವಿಗು samasa, ಮುಕ್ಕಣ್ಣ ಆದರೆ ಅದು ಬಹುವ್ರೀಹಿ samasa ಆಗತ್ತೆ. ಕಡೆಗಣ್ಣು, ಕಣ್ಣಿನ ಕಡೆ ಕಡೆಗಣ್ಣು ಅಂಶಿ samasa. ಕಣ್ದೆರೆ, ಕಣ್ಣನ್ನು ತೆರೆ ಕಣ್ದೆರೆ ಕ್ರಿಯಾ samasa. ಸರಿಯಾದ ಉತ್ತರ ಕಡೆಗಣ್ಣು. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಕಡೆಗಣ್ಣು, ಮೆಲ್ವಾತು, ತಲೆನೋವು, ಸಾಕ್ಷಿ ಮಾಡಿ. ಕಡೆಗಣ್ಣು ಈಗಾಗಲೇ ಗೊತ್ತಾಗಿದೆ, ಅಂಶಿ samasa. ಮೆಲುವಾದ ಮಾತು ಮೆಲ್ವಾತು ಕರ್ಮಧಾರೆಯ samasa. ತಲೆಯಲ್ಲಿ ನೋವು ತಲೆನೋವು ತತ್ಪುರುಷ samasa. ಸಾಕ್ಷಿಯನ್ನು ಮಾಡಿ ಸಾಕ್ಷಿ ಮಾಡಿ, ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಮುಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ಕೈಯ ಮುಂದೆ ಮುಂಗೈ ಯಾವುದಾಗತ್ತೆ ಹಾಗಾದರೆ? ಅಂಶ ಅಂಶಿ ಭಾವವಿದೆ, ಹಾಗಾಗಿ ಅಂಶಿ samasa. ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾದ ಪದ ಇದು. ಕಟ್ಟೇಕಾಂತ, ಕಡಿದಾದ ಏಕಾಂತ ಕಟ್ಟೇಕಾಂತ ಕರ್ಮಧಾರೆಯ. ಸಾಕ್ಷಿಯನ್ನು ಮಾಡಿ ಸಾಕ್ಷಿ ಮಾಡಿ ಕ್ರಿಯಾ samasa. ಪರರಧನ ಪರಧನ ತತ್ಪುರುಷ samasa. ಹಾಗಾದರೆ ನೇಯ್ದ ವಸ್ತ್ರ ಗಮಕ ಸಮಾಸವಾಗತ್ತೆ. ಮುಂದೆ ಗಮಕ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಕಂಗೆಡು, ನೇಯ್ದ ವಸ್ತ್ರ, ಕಡೆಗಣ್ಣು, ಮೆಲ್ವಾತು. ಸರಿಯಾದ ಉತ್ತರ ಈಗಾಗಲೇ ಬಂದಿದೆ, ನೇಯ್ದುದು ವಸ್ತ್ರ ನೇಯ್ದ ವಸ್ತ್ರ. ಕಂಗೆಡು, ಕಣ್ಣಿನಿಂದ ಕೆಡು ಕಂಗೆಡು ಕ್ರಿಯಾ samasa. ಕಡೆಗಣ್ಣು ಗೊತ್ತಾಗಿದೆ, ಅಂಶಿ samasa. ಮೆಲುವಾದ ಮಾತು ಮೆಲ್ವಾತು ಕರ್ಮಧಾರೆಯ samasa. ಕೆಳಗೆ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ನೇಯ್ದ ವಸ್ತ್ರ ಗಮಕ. ಮಹೀಪತಿ, ಮಹಿಯಪತಿ ಮಹಿಪತಿ ಅದು ತತ್ಪುರುಷ. ಕಣ್ಣನ್ನು ತೆರೆ ಕಣ್ದೆರೆ ಅದು ಕ್ರಿಯಾ samasa. ಹಿರಿದಾದ ತೊರೆ ಹೆದ್ದೊರೆ ಅದು ಕರ್ಮಧಾರೆಯ ಸಮಾಸವಾಗತ್ತೆ. ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಬೆಟ್ಟದಾವರೆ, ಮುಕ್ಕಣ್ಣು, ಅಂಗೈ, ನೇಯ್ದ ವಸ್ತ್ರ.
ಯಾವುದು ಸರಿಯಾದ ಉತ್ತರ? ಮುಕ್ಕಣ್ಣು ದ್ವಿಗು ಆಗುತ್ತೆ. ಕೈಯ ಅಡಿ ಅಂಗೈ, ಅಂಶಾಂಶಿ ಭಾವವಿದೆ, ಅಂಶಿ ಸಮಾಸ. ನೇಯ್ದ ವಸ್ತ್ರ ಗೊತ್ತಿದೆ, ಗಮಕ. ಹಾಗಾಗಿ ಸರಿಯಾದ ಉತ್ತರ ಬೆಟ್ಟದ ತಾವರೆ ಬೆಟ್ಟದಾವರೆ, ತತ್ಪುರುಷ ಸಮಾಸ. ಗಮಕ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಬಹಳಷ್ಟು ಸಾರಿ ಈ ಪದ ಬಂದಿದೆ, ಗಮನಿಸಿ. ರಾತ್ರಿಯ ನಡುವೆ ನಡುರಾತ್ರಿ, ಅಂಶಿ ಸಮಾಸ. ಹನುಮ ಭೀಮರು, ಹನುಮನು ಭೀಮರು ದ್ವಂದ್ವ ಸಮಾಸ. ನೇಯ್ದ ವಸ್ತ್ರ ಗಮಕ. ಮೋಸ ಮಾಡು, ಮೋಸವನ್ನು ಮಾಡು ಕ್ರಿಯಾ ಸಮಾಸ. ಸರಿಯಾದ ಉತ್ತರ ನೇಯ್ದ ವಸ್ತ್ರ. ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮುಕ್ಕಣ್ಣು, ಮೂರು ಕಣ್ಣು ಮುಕ್ಕಣ್ಣು. ಸಂಖ್ಯಾವಾಚಕವಾಗಿದ್ದಲ್ಲಿ ಅದು ದ್ವಿಗು ಸಮಾಸ. ಆದರೆ ಮುಕ್ಕಣ್ಣ ಅಂತ ಆದರೆ ಮೂರು ಕಣ್ಣು ಹೊಂದಿದವನು ಯಾರೋ ಆತ ಮುಕ್ಕಣ್ಣ, ಅದು ಬಹುವ್ರೀಹಿ ಸಮಾಸವಾಗುತ್ತೆ. ಇದನ್ನು ಗಮನಿಸಿ. ಮುಂದೆ ಈ ಕೆಳಗಿನವುಗಳಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದ ಇಮ್ಮಾವು, ಇನಿದಾದ ಮಾವು ಕರ್ಮಧಾರೆಯ, ಕಣ್ಣಿನ ಕಡೆ ಕಡೆಗಣ್ಣು ಅಂಶಿ, ಕಣ್ಣನ್ನು ತೆರೆ ಕಣ್ದೆರೆ ಕ್ರಿಯಾ ಸಮಾಸ, ತಲೆಯಲ್ಲಿ ನೋವು ತಲೆನೋವು ತತ್ಪುರುಷ. ಸರಿಯಾದ ಉತ್ತರ ಕಣ್ದೆರೆ. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಯಾವುದಾಗತ್ತೆ? ಈಗಾಗಲೇ ಗೊತ್ತಿದೆ, ತತ್ಪುರುಷ ಸಮಾಸ. ನಿಮಗೆ ಸ್ವಲ್ಪ ಅನುಮಾನ ಬರಬಹುದು ಇದರಲ್ಲಿ, ಹಾಗಾಗಿ ಎಚ್ಚರಿಕೆಯಿಂದ ಉತ್ತರವನ್ನು ಬರೆಯಿರಿ. ತಲೆಯಲ್ಲಿ ನೋವು ಅದು ತತ್ಪುರುಷ ಸಮಾಸವೇ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಈಗಾಗಲೇ ಬಂದಿದೆ ಪದ ತತ್ಪುರುಷ ಸಮಾಸ. ಹೊಗೆದೋರು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹೊಗೆಯನ್ನು ತೋರು ಹೊಗೆದೋರು ಕ್ರಿಯಾ ಸಮಾಸ. ಚಕ್ರಪಾಣಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಚಕ್ರವನ್ನು ಪಾಣಿಯಲ್ಲಿ ಧರಿಸಿದವನು ಯಾರೋ ಆತ ಚಕ್ರಪಾಣಿ ಅಂದರೆ ವಿಷ್ಣು. ಸರಿಯಾದ ಉತ್ತರ ಹಾಗಾದರೆ ಬಹುವ್ರೀಹಿ ಸಮಾಸ. ಇಮ್ಮಾವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ವಿಶೇಷಣ ವಿಶೇಷ್ಯಗಳಿಂದ ಕೂಡಿರುವಂತಹದ್ದು, ಹಾಗಾಗಿ ಕರ್ಮಧಾರೆಯ ಸಮಾಸ. ಹಿಂದಲೇ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತಲೆಯ ಹಿಂದೆ ಹಿಂದಲೇ, ಅಂಶಾಂಶಿ ಭಾವವಿದೆ, ಹಾಗಾಗಿ ಅಂಶಿ ಸಮಾಸ. ಆ ಕಲ್ಲು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಸರ್ವನಾಮವಿದೆ, ಹಾಗಾಗಿ ಪೂರ್ವದಲ್ಲಿ ಸರ್ವನಾಮದಿಂದ ಕೂಡಿದಂತಹ ಸಮಾಸ ಹೌದು, ಗಮಕ ಸಮಾಸ. ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಣ್ಣನ್ನು ತೆರೆ ಕಣ್ದೆರೆ, ಏನಾಗುತ್ತದು? ತೆರೆ ಅನ್ನುವಂತಹ ಕ್ರಿಯಾಪದವಿದೆ, ಕ್ರಿಯಾ ಸಮಾಸ. ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ರಾಜೀವನ ಸಖ ಯಾರೋ ಆತ ರಾಜೀವ ಸಖ, ಯಾರು? ಸೂರ್ಯ. ಹಾಗಾಗಿ ಯಾವುದು ಸರಿಯಾದ ಉತ್ತರ? ಬಹುರ್ವಿಹಿ ಸಮಾಸ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಸಮಾಸಕ್ಕೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳು.